ನಮಸ್ಕಾರ, ನಾನು ಜ್ಯೋತಿ ಪುರಾಣಿಕ್. ನಾನು ನಿಮಗೆ ಇವತ್ತು ಗೋಮಾತೆಯ ಬಗ್ಗೆ ಹೇಳುತ್ತೇನೆ. ಗೋಮಾತೆಯ ವಿಶೇಷ ಹಾಗೂ ಗೋದಾನ ಮಾಡಿದರೆ ಏನು ಫಲ ಎಂದು ಕೇಳೋಣ. ಈ ವಿಡಿಯೋ ಕೊನೆಯ ತನಕ ನೋಡಿದರೆ ನಿಮಗೆ ತುಂಬವೇ ಮಹತ್ವದ ಮಾಹಿತಿ ಸಿಗುತ್ತದೆ. ಹಾಗಾದರೆ ಮೊದಲು ಗೋಮಾತೆಯ ಮಹತ್ವದ ಬಗ್ಗೆ ನೋಡೋಣ. ಗೋವು ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಅತ್ಯಂತ ಪವಿತ್ರವಾದ ದೇವತಾ ಸ್ವರೂಪವಾದ ಪ್ರಾಣಿ ಎಂದು ಪರಿಗಣಿಸಲಾಗಿದೆ. ನಾವು ಅದನ್ನು ಗೋಮಾತೆ ಎಂದು ಕರೆಯುತ್ತೇವೆ. ಕಾರಣ, ಅದು ನಮ್ಮನ್ನು ತಾಯಿಯ ಹಾಗೆ ಪೋಷಿಸುತ್ತದೆ. ತಾಯಿ ತನ್ನ ಮಕ್ಕಳನ್ನು ಹಾಲಿನಿಂದ ಪೋಷಿಸುವಂತೆ ಗೋಮಾತೆಯು ಇಡೀ ಜಗತ್ತನ್ನೇ ಪೋಷಿಸುತ್ತದೆ. ಗೋವಿನ ಹಾಲು, ತುಪ್ಪ ಇತ್ಯಾದಿಗಳು ಶರೀರಕ್ಕೆ ಅಮೃತ ಇದ್ದ ಹಾಗೆ ಎಂದು ಹೇಳಲಾಗಿದೆ. ಅದಷ್ಟೇ ಅಲ್ಲದೆ ಪುರಾಣಗಳಲ್ಲಿ ಹೇಳಲಾಗಿದೆ, ಗೋಮಾತೆಯ ಅಂಗಾಂಗಗಳಲ್ಲಿ ದೇವತೆಗಳ ವಾಸಸ್ಥಾನ ಎಂಬುದನ್ನು ಸ್ಕಂದ ಪುರಾಣ, ವಿಷ್ಣು ಪುರಾಣ, ಬ್ರಹ್ಮ ಪುರಾಣ ಮುಂತಾದ ಪುರಾಣಗಳಲ್ಲಿ ಅತ್ಯಂತ ಸುಂದರವಾಗಿ ವಿವರಿಸಲಾಗಿದೆ. ಗೋವು ದೇವತೆಗಳ ಸಮಗ್ರ ರೂಪ, ಆದುದರಿಂದ ಅದನ್ನು ಗೋಮಾತೆ ಎಂದು ಕರೆಯಲಾಗಿದೆ. ಗೋಮಾತೆಯಲ್ಲಿ 33 ಕೋಟಿ ದೇವತೆಗಳು ವಾಸಿಸುತ್ತಾರೆ ಎಂದು ಹೇಳಲಾಗಿದೆ. ಗೋಮಾತೆಯ ದೇಹದಲ್ಲಿ ದೇವತೆಗಳ ಸ್ಥಾನಗಳನ್ನು ನೋಡೋಣ. ಕಣ್ಣಿನಲ್ಲಿ ಸೂರ್ಯ ಮತ್ತು ಚಂದ್ರ, ಕಿವಿಗಳಲ್ಲಿ ಅಶ್ವಿನಿ ದೇವತೆಗಳು, ಕಂಠದಲ್ಲಿ ಸರಸ್ವತಿ, ಹೃದಯದಲ್ಲಿ ಶಿವ ಮತ್ತು ವಿಷ್ಣು, ಉದರದಲ್ಲಿ ಎಲ್ಲ ತೀರ್ಥಗಳು, ಗಂಗಾ, ಯಮುನಾ, ಸರಸ್ವತಿ ಮುಂತಾದ ನದಿಗಳು, ಹಿಂಭಾಗದಲ್ಲಿ ಬಾಲದ ಹತ್ತಿರ ಲಕ್ಷ್ಮೀದೇವಿ, ಕಾಲುಗಳಲ್ಲಿ ಹಿಮಾಲಯ ಹಾಗೂ ಪರ್ವತ ದೇವತೆಗಳು, ಗೋಮಾತೆಯ ಕಾಲಿನಲ್ಲಿ ಭೂಮಾತೆ, ಶ್ವಾಸದಲ್ಲಿ ಪ್ರಾಣವಾಯು, ಅದರ ಕೂದಲಲ್ಲಿ ಅಕ್ಷತ ತಾರಾಗಣ ನಕ್ಷತ್ರಗಳು. ಹೀಗಾಗಿ ಗೋಮಾತೆಗೆ ನಮಸ್ಕಾರ ಮಾಡಿದರೆ ಸಕಲ ದೇವತೆಗಳಿಗೆ ನಮಸ್ಕಾರ ಮಾಡಿದಂತೆ ಪುಣ್ಯಫಲ ದೊರೆಯುತ್ತದೆ. ಗೋದಾನದಿಂದ ಏನು ಫಲ ಎಂದು ಒಂದು ಪೌರಾಣಿಕ ಕಥೆ ನೋಡೋಣ. ಇದು ಪದ್ಮಪುರಾಣದಲ್ಲಿ ಹೇಳಲಾಗಿದೆ. ಮನುಷ್ಯನು ಮರಣಾಂತರ ವೈತರಣಿ ನದಿ ದಾಟಬೇಕಾಗುತ್ತದೆ. ಆ ನದಿಯನ್ನು ಪಾಪಿಗಳು ದಾಟಲು ತುಂಬ ಕಷ್ಟವಾಗುತ್ತದೆ. ಆದರೆ ಜೀವನದಲ್ಲಿ ಗೋವು ದಾನ ಮಾಡಿದರೆ ಗೋಮಾತೆಯ ಬೆನ್ನು ಹತ್ತಿಕೊಂಡು ಸುಲಭವಾಗಿ ಆ ನದಿಯನ್ನು ದಾಟಬಹುದು ಎಂದು ಹೇಳಲಾಗಿದೆ. ಆದುದರಿಂದ ಜೀವನದಲ್ಲಿ ಒಂದು ಸಾರಿ ಗೋದಾನವನ್ನು ಮಾಡಬೇಕು. ಇದರಿಂದಲೇ ಗೋದಾನವನ್ನು ಮಹಾದಾನವೆಂದು ಹೇಳಲಾಗಿದೆ.
ಪುರಾಣಗಳ ಪ್ರಕಾರ ದೇವತೆಗಳು ಮತ್ತು ಅಸುರರು ಅಮೃತವನ್ನು ಪಡೆಯಲು ಕ್ಷೀರಸಾಗರ ಮಂಥನ ಮಾಡಿದಾಗ ಅಲ್ಲಿ ಅನೇಕ ದಿವ್ಯರತ್ನಗಳು ಮತ್ತು ದೇವತೆಗಳ ಸ್ವರೂಪ ಹೊರಬಂದವು. ಅವುಗಳಲ್ಲಿ ಒಂದು ಕಾಮಧೇನು ಗೋವು ಕೂಡ. ಕಾಮಧೇನು ದಿವ್ಯ ಗೋವು ಇಚ್ಛಿತ ವಸ್ತುಗಳನ್ನು ನೀಡುವ ಶಕ್ತಿಯನ್ನು ಹೊಂದಿದ್ದಳು. ಅವಳು ಸ್ವರ್ಗದ ನಂದನವನದಲ್ಲಿ ದೇವತೆಗಳ ಪಾಲಿಗೆ ವಾಸಿಸುತ್ತಿದ್ದಳು. ಆಧ್ಯಾತ್ಮಿಕ ದೃಷ್ಟಿಯಿಂದ ಯಜ್ಞ, ಹೋಮ, ಪೂಜೆಯಲ್ಲಿ ಗೋಪ್ರಧಾನ ಉತ್ಪನ್ನಗಳು ಅತ್ಯವಶ್ಯಕ. ಅಷ್ಟೇ ಅಲ್ಲದೆ ಆರೋಗ್ಯ ದೃಷ್ಟಿಯಿಂದ ಗೋ ಹಾಲು, ಗೋತುಪ್ಪ ಮತ್ತು ಗೋಮೂತ್ರ, ಗೋಮಯವನ್ನು ಆಯುರ್ವೇದದಲ್ಲಿ ಔಷಧಗಳಾಗಿ ಬಳಸುತ್ತಾರೆ. ಪಾಪ ವಿಮೋಚನೆ. ಬ್ರಹ್ಮಪುರಾಣ, ಪದ್ಮಪುರಾಣಗಳಲ್ಲಿ ಗೋದಾನ ಮಾಡಿದವನು ಅನೇಕ ಜನ್ಮಗಳ ಪಾಪಗಳಿಂದ ಮುಕ್ತನಾಗುತ್ತಾನೆ ಎಂದು ಹೇಳಲಾಗಿದೆ. ಹಾಗೂ ಗೋದಾನ ಮಾಡಿದ್ದರಿಂದ ಸಂತಾನ ಭಾಗ್ಯ, ಐಶ್ವರ್ಯ, ಸೌಖ್ಯ ದೊರೆಯುತ್ತದೆ ಎಂಬ ನಂಬಿಕೆ. ಶ್ರೀಕೃಷ್ಣನು ತನ್ನ ಬಾಲ್ಯವನ್ನು ಗೋವಿನ ನಡುವೆ ಕಳೆದಿದ್ದರಿಂದ ಆತನಿಗೆ ಗೋಪಾಲ, ಗೋವಿಂದ ಎಂಬ ಹೆಸರುಗಳು ಬಂದವು. ಗೋಪಾಲಕೃಷ್ಣನಿಗೆ ಅತ್ಯಂತ ಪ್ರಿಯವಾದುದು ಗೋಮಾತೆಯ ಗೋವು. ಗೋವು ದಾನ ಮಾಡಿದರೆ ಕೃಷ್ಣನು ಸಂತೋಷ ಪಡುವನೆಂದು ಭಕ್ತರು ನಂಬುತ್ತಾರೆ. ಗೋದಾನ ಮಾಡುವುದರಿಂದ ಪರಲೋಕದಲ್ಲಿ ಸುಗಮಗತಿ ದೊರೆಯುತ್ತದೆ. ಆದುದರಿಂದ ಜೀವನದಲ್ಲಿ ಗೋದಾನ ಮತ್ತು ಗೋಸೇವಾ ಮಾಡಬೇಕು. ಹೀಗಾಗಿ ಪುರಾಣಗಳಲ್ಲಿ ಗೋಮಾತೆಯ ಕಥೆ ಕೇವಲ ದೈವಿಕತೆಯ ಕಥೆಯಲ್ಲ, ಅದು ಧರ್ಮ, ಅಹಿಂಸೆ, ದಾನ, ಪೋಷಣೆ ಮತ್ತು ತಾಯಿತನದ ಸಂಕೇತವಾಗಿದೆ. ಇದು ಗೋಮಾತೆಯ ಮಹತ್ವ. ನಿಮಗೆ ನನ್ನ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.